Hi everyone, welcome back to Sirisha channel. So ನಾನು ನಮ್ಮ ತಂಗಿ ಊರಿಗೆ ಹೋಗ್ತಿದ್ದೀನಿ. ಸ್ವಲ್ಪ ಕೆಲಸ ಇತ್ತು. ಏನು ಕೆಲಸ ಅಂತ ಹೇಳಿ ಹೋದ್ಮೇಲೆ ಹೇಳ್ತೀನಿ, ವಿಡಿಯೋ ಮಾಡ್ತೀನಿ. ಸೊ ನಾನು ರೆಡಿ ಆಗ್ತಾಯಿದ್ದೆ, ಒಂದಿನ ಮಟ್ಟಿಗೆ ಹೋಗ್ತಾಯಿದ್ದೀನಿ. ಹಾಗಾಗಿ ಸೊ ನಂದು ನನ್ನ ಮಗಂದು ಬಟ್ಟೆಯನ್ನು ಪ್ಯಾಕ್ ಮಾಡ್ಕೊಂಡು ಅಂತ ಹೇಳಿ ಬಂದೆ. ಸೊ ಎಲ್ಲ ಎತ್ತಿಟ್ಟಿದ್ದೆ, ಏನೇನು ಒಯ್ಬೇಕು ಊರಿಗೆ ಅಂತೇಳಿ ಒಂದು ಜೊತೆ ಬಟ್ಟೆನ. ಸೊ ಒಂದು School ಬ್ಯಾಗಲ್ಲಿ ಹಾಕ್ತಾಯಿದ್ದೀನಿ. ಮತ್ತು ಸ್ವಲ್ಪ ಡಾಕ್ಯುಮೆಂಟ್ಸ್ ಬೇಕಾಗಿತ್ತು, ಹಾಗಾಗಿ ಸೊ ಪಾಸ್ಬುಕ್ಕು, ಬ್ಯಾಂಕ್ ಪಾಸ್ಬುಕ್ಕು ಅದನ್ನು ಇಟ್ಕೊತಾ ಇದ್ದೀನಿ. ಸೊ ಇಟ್ಕೊಂಡು ಬ್ಯಾಗನ್ನು ಆಲ್ರೆಡಿ ಬಟ್ಟೆ ತೆಗೆದಿಟ್ಟಿದ್ದೆ. ಸೊ ಅವನ್ನೇ ಡೈರೆಕ್ಟಾಗಿ ಬ್ಯಾಗಿಗೆ ನಾನು ಹಾಕ್ತಾಯಿದ್ದೆ. ಹಾಕ್ಕೊಂಡು ಎಲ್ಲ ರೆಡಿಯಾಗಿದ್ದೆ ನಾನು. ಸೊ ರೆಡಿಯಾಗಿ ಬ್ಯಾಗೆಲ್ಲ ಬಟ್ಟೆ ಇಟ್ಕೊಂಡು ಖುಷಿನೂ ಕೂಡ ರೆಡಿಯಾಗಿದ್ದ, ನನ್ನ ಮಗನೂ ಕೂಡ ರೆಡಿಯಾಗಿದ್ದ. ಸೊ ರೆಡಿ ಮಾಡಿಕೊಂಡು ನಾವು ಬಸ್ಸಿಗೆ ಹೋದ್ರಾಯಿತು ಅಂತ ಹೇಳಿ ರೆಡಿ ಆಗ್ತಾಯಿದ್ವಿ. ರೆಡಿ ಆಗಾಗಿ ಮೇಲೆ ಸೊ ಮನೆ ಒಳಗೆ ವಿಂಡೋಸ್ ಎಲ್ಲ ಕ್ಲೋಸ್ ಮಾಡಿ ಸೊ ಕರ್ಟನ್ಸ್ಗಳನ್ನೆಲ್ಲ ಹಾಕೋಕ್ಕೆ ಹೇಳ್ತಾ ಇದ್ದೆ ನನ್ನ ಮಗನಿಗೆ. ಸೊ ಇದು ಕರ್ಟನ್ ಹಾಕಪ್ಪಾಜಿ ಅಂತ ಹೇಳಿ. ಸೊ ನಾನು ಕರ್ಟನ್ ಹೇಳಿದೆ, ಅವನು ಕೂಡ ಕರ್ಟನ್ ಹೇಳ್ದ. ಸೊ ಹೋಗೋಕ್ಕಿಂತ ಮುಂಚೆ ಟೆರೆಸ್ ಮೇಲೆ ಒಂದು 7-8 ಗಿಡ ಪ್ಲ್ಯಾಂಟ್ಸ್ ಇದ್ದವು. ಸೊ ಅವಕ್ಕೆ ಬಿಸಿಲಿದೆ ಅಲ್ವಾ, ಸೊ ಹೋಗೋ ಮುಂದೆ ನೀರು ಹಾಕಿದರೆ ಒಂದಿನ ಅಥವಾ 2 ದಿನ ನಡೆಯುತ್ತೆ ಅಂತ ಹೇಳಿ. ಸೊ ಮತ್ತು ನನ್ನ ನೆನಪಾಯಿತು, ಹಾಗಾಗಿ ಟೆರೆಸ್ಸಿಗೆ ಹೋಗಿ ಸೊ ಸ್ವಲ್ಪ ಶಾವಂತಿಗೆ ಗಿಡ ಇದೆ, ಮಲ್ಲಿಗೆ ಗಿಡ ಇದೆ, ಆಮೇಲೆ ಲೆಮನ್ ಗ್ರಾಸ್ ಪ್ಲ್ಯಾಂಟ್ ಇದೆ, ಪುದೀನ ಇದೆ. ಸೊ ಇವೆಲ್ಲ ಕೆಲವೊಂದು ಶೋ ಗಿಡ ಇದ್ದವು. ಸೊ ಅವೆಲ್ಲ ಗಿಡಗಳಿಗೆ ನಾನು ಏನು ಮಾಡಿದೆಪ್ಪ ಅಂತಂದರೆ ನೀರು ಹಾಕಿ ಬಂದು ಊರಿಗೆ ಹೋಗಕ್ಕೆ ರೆಡಿ ಆಗಿದ್ದೆಲ್ಲ, ಬ್ಯಾಗೆಲ್ಲ ಪ್ಯಾಕ್ ಆಗಿತ್ತು. ಸೊ ನಾವು ಊರಿಗೆ ಹೋಗೋಕ್ಕಿಂತ ಮುಂಚೆ ಸೊ ಎಲ್ಲಿಗಾದ್ರೂ ಹೋಗಲಿ, ನಾವು ಫಸ್ಟು ದೇವ್ರಿಗೆ ನಮಸ್ಕಾರ ಮಾಡಿ ಸೊ ರಾಯರ ಮಂತ್ರಾಕ್ಷತೆನ ಹಾಕ್ಕೊಂಡೆ ನಾವು ಹೊರಗೆ ಹೋಗೋದು. ಕೆಲ್ಸಕ್ಕೆ ಹೋದರೂ ಅಷ್ಟೇ, ಏನಾದ್ರು ಊರಿಗೆ ಹೋದರೂ ಅಷ್ಟೇ, ಎಲ್ಲಿಗೆ ಹೋದರೂ ಕೂಡ ಸೊ ದೇವ್ರ ಕೈ ಮುಗಿದು ಮಂತ್ರಾಕ್ಷತೆ, ರಾಯರ ಮಂತ್ರಾಕ್ಷತೆ ಅಂತ ಹಾಕ್ಕೊಂಡು ಸೊ ನನ್ನ ಮಗನಿಗೂ ಸ್ವಲ್ಪ ಮಂತ್ರಾಕ್ಷತೆನ ಹಾಕ್ಕೊಂಡು ಸೊ ನಾವು ಬ್ಯಾಗ್ ತೊಗೊಂಡು ಹೊಂಟೆ. ಸೊ ಬ್ಯಾಗನ್ನು ತೊಗೊಂಡೆ ನಾನು, ಲಾಕ್ ಮಾಡಬೇಕಾಗಿತ್ತು. ಸೊ ಮನೆ ಲಾಕ್ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ನಾ ಬ್ಯಾಗ್ ತೊಗೊತೀನಿ ಅಂದರೂ ಬಿಡಲಿಲ್ಲ. ಸೊ ಅವ್ನು ಬ್ಯಾಗ್ ಹಾಕ್ಕೊಂಡು ನಾ ಹೋಗ್ತೀನಮ್ಮ, ನಾನು ಹಗುರಿದೆ ಹಾಕ್ತೊಂತೀನಿ ಅಂಥೇಳಿ ಸೊ ಹಾಕ್ಕೊಂಡು ಹೋಗ್ತಾ ಇದ್ದೇನೆ. ಕೆಳಗೆ ಸ್ಟೆಪ್ಸ್ ಇಳಿತಿದ್ದೇನೆ. ನಾನು ಲಾಕ್ ಮಾಡಿದೆ. ಸೊ ಲಾಕ್ ಮಾಡಿ ನಾನು ಹೋಗ್ತಾ ಇದ್ದೀನಿ ಅವನ ಜೊತೆಗೆ.
ಇದು ನಮ್ಮ ಬಸ್ ಸ್ಟ್ಯಾಂಡು.
ಹೌದಾ?
ಬಸ್
ಸರಿ, ಬಸ್ ಬರ್ಲಿ. ಬಿಸ್ಲ ಹೊಂಟೀನಿ.
ಓಕೆ, ಬಸ್ ಬಂತು. ಸೊ ಹಾಗಾಗಿ ನಾನು ರೋಡ್ ಕ್ರಾಸ್ ಮಾಡ್ತಾಯಿದ್ದೀನಿ, ನಾನು ಖುಷಿ. ಸೊ ರೋಡ್ ಕ್ರಾಸ್ ಮಾಡಿ ಆ ಕಡೆ ಹೋಗಬೇಕಾಗಿತ್ತು ಬಸ್ಸು.
Okay, so Navodaya coaching class start ಮಾಡಬೇಕು ಅಂತ ಹೇಳಿ ಅಂದ್ಕೊಂಡು ಕ್ಯಾನ್ವಾಸಿಗೆ ಹೋಗಬೇಕು ಅಂತ ಹೇಳಿ ಹೋಗಿದ್ದೆ ನಾನು ನಮ್ಮ ತಂಗಿ ಊರಿಗೆ. ಸೊ ಹಾಗಾಗಿ ಕ್ಯಾನ್ವಾಸ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಅಲ್ಲಿ ರಾಯರ ಮಠ ಇದೆ. ಸೊ ಹಿಂದಿನ ದಿನವೇ ಹೋಗಿರೋದ್ರಿಂದ ನಾನು ಅಭಿಷೇಕಕ್ಕೆ ಬರೆಸಿ ಬಂದಿದ್ದೆ. ಸೊ ಅಭಿಷೇಕ ಮಾಡಿಸ್ಕೊಂಡು ಅಲ್ಲಿ ದೇವ್ರಿಗೆ ಕೈ ಮುಗಿದು ರಾಯರ ಮಠಕ್ಕೆ ಹೋಗಿ ಕೈ ಮುಗಿದು ಸೊ ಸ್ಟಾರ್ಟ್ ಮಾಡಿದ್ರಾಯಿತು ಅಂತ ಹೇಳಿ ಹೋಗಿದ್ವಿ.
ನಾವು ಹೋಗಿದ್ವಿ.
ಸೊ ಎಲ್ಲ ಅಲ್ಲಿ ಈ ಮಠದಲ್ಲೇ ರಾಯರು ಸನ್ಯಾಸ ದೀಕ್ಷೆ ತಗೊಂಡ್ರು ಅಂತ ಹೇಳ್ತಾರೆ. ಇಲ್ಲಿ ಪೂಜೆ ಮುಗಿಸ್ಕೊಂಡು ನಾವು savanur ತಾಲೂಕು ಅಂದರೆ ಹೊಸರತ್ತಿ ಅಕ್ಕಪಕ್ಕ government ಶಾಲೆಗಳಲ್ಲಿ ನವೋದಯ ಕ್ಯಾನ್ವಾಸು ಮತ್ತು ಸಮರ್ ಕ್ಯಾಂಪ್ ಕ್ಯಾನ್ವಾಸ್ಗೆ ಹೊರಟ್ವಿ. ಸೊ ಸರ್ಕಾರಿ ಶಾಲೆಗಳು ತುಂಬ ಚೆನ್ನಾಗಿದ್ದವು. ಸೊ ಆ ಶಾಲೆಗಳನ್ನು ನಾನು ಕೆಲವೊಂದಷ್ಟು ವಿಡಿಯೋ ಮಾಡಿದ್ದೀನಿ, ನಾನು ಮಿಸ್ ಮಾಡ್ಕೊಂಡು ಎಲ್ಲ ಮಾಡಬೇಕಾಗಿತ್ತು. savanur ತಾಲೂಕಲ್ಲಿ ಹೊಸರಿತ್ತಿ ಹತ್ತಿರ ಒಂದು government ಶಾಲೆಗೆ ಹೋಗಿದ್ವಿ ನಾವು. ಆ ಶಾಲೆ ಹೆಸರು ಹಿರೇಮರಳಹಳ್ಳಿ ಅಂತೇಳಿ. ಅಲ್ಲಿ 1ನೇ ತರಗತಿಯ ಮಕ್ಕಳು ಆಲ್ಮೋಸ್ಟ್ ಅಲ್ಲಿ ಎಲ್ಲ ಮಕ್ಕಳು ಕೂಡ ಸಂವಿಧಾನದ ಪೀಠಿಕೆ ಆ ಪ್ಯಾರ ಪೂರ್ತಿನೂ ಕೂಡ ಎಷ್ಟು ಕ್ಲಿಯರಾಗಿ ಆ ಮಕ್ಕಳು ಹೇಳ್ತಾರೆ. ಮತ್ತು even phonic sound, English phonic sound ಕೂಡ ಹೇಳ್ತವೆ ಮಕ್ಕಳು. ಮತ್ತು ಅಬ್ಯಾಕಸ್, ಬೇಸಿಕ್ ಅಬ್ಯಾಕಸನ್ನು ಕೂಡ ಮಕ್ಕಳಿಗೆ ಟ್ರೈನ್ ಮಾಡಿದ್ದಾರೆ. ಸ್ವಲ್ಪ ಸಂವಿಧಾನದ ಪೀಠಿಕೆಯನ್ನು ಇದು 1ನೇ ಕ್ಲಾಸ್ ಮಗು ಹೇಳ್ತಾ ಇದೆ ನೋಡಿ ಈಗ.
ಒಂದು ಸಾರ್ವಭೌಮ ಸಮಾಜವಾಗಿ ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ
ಜೋರ ಹೇಳ. ಹೇಳ, ಹೆದರ್ಬೇಡ, ಹೇಳಲೆ. ಅವರು ನಮ್ಮ
ಎದ್ರು ಬೇಡ ಅಪ್ಪಾಜಿ.
ಹೆದರ್ಬೇಡ, ಆರಾಮ ಹೇಳಪ್ಪ.
ಟೀಚರ್ ಅವರು.
ಭಾರತದ ಸಂವಿಧಾನ ಪ್ರಸ್ತಾವನೆ. ಭಾರತದ ಜನಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ ಸಮಾಜವಾಗಿ ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಹಾಗೂ ಉಪಾಸನ ಸ್ವಾತಂತ್ರ್ಯ, ಸ್ಥಾನಮಾನ, ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭ್ರಾತೃಭಾವವನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿರುವ ನಮ್ಮ ಸಂವಿಧಾನ ಸಭೆ 1960ನೇ ಸಾಲಿನ ನವೆಂಬರ್ ತಿಂಗಳ 26ನೇ ತಾರೀಕು ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅದನ್ನು
Good, good.
ನೀ
Wow.
ಆತ್ಮಸಾಕ್ಷಿ ಇಲ್ಲದ ಗಳಿಸಿದ ಭೋಗ, ಚಾರಿತ್ರ್ಯ ಇಲ್ಲದ ಜ್ಞಾನ, ನೀತಿ ಇಲ್ಲದ ವ್ಯಾಪಾರ, ಮಾನವೀಯತೆ ಇಲ್ಲದ ವಿಜ್ಞಾನ, ನೀತಿ ಇಲ್ಲದ ರಾಜಕೀಯ, ಜ್ಞಾನ ಇಲ್ಲದ ಧರ್ಮ.
S O S A S P S T S E S J S S B S I S J M S N U S J D S D G S G R S R M S N X S H S J L S L W S Y S J J S J K S K Q S Q V S X X X Z S.
Good. Good.
C S K O S J P C S K O S J P T S E S J S S B S B I S C N S N U S J D S D G S R S R M S M F S H S J L S L W S J Y S J J S J K S S Q S S V S X X Z S J.
ನಾವು ನೆಕ್ಸ್ಟ್ ಶಾಲೆಗೆ ಹೋಗಿದ್ದು ಡೊಂಬರ್ ಮತ್ತೂರು. ಅದು ಕೂಡ ಹೊಸರತ್ತಿ, savanur ತಾಲೂಕು ಹೊಸರತ್ತಿ ಪಕ್ಕಕ್ಕೆ ಇದೆ ಡೊಂಬರ್ ಮತ್ತೂರು. ಇಷ್ಟು ಸ್ಟ್ಯಾಂಡರ್ಡ್ ಆಗಿದೆ ಸ್ಕೂಲು ಅಂತಂದರೆ ಪ್ರೈವೇಟ್ ಶಾಲೆಗಳಿಗಿಂತ ಚೆನ್ನಾಗಿದೆ. ಸ್ಟೆಪ್ಸಲ್ಲಿ ಕೆಲವೊಂದು ಸ್ಟೇಟ್ಮೆಂಟ್ಗಳನ್ನು ಹಾಕಿದ್ರು, ತುಂಬ ಚೆನ್ನಾಗಿತ್ತು. ಸೊ ಈಗ ಅದೇ ಸ್ಕೂಲ್ ಮಕ್ಕಳು ಆ ಕಡೆ ಫಿಫ್ತ್ ಸ್ಟ್ಯಾಂಡರ್ಡ್ ಇತ್ತು. ನಾವು ಓದೇ ಕೋಚಿಂಗ್ ಬಗ್ಗೆ ಹೇಳ್ತಾ ಇದ್ವಿ. ಇಲ್ಲಿ ನೋಡಿರಿ ಸ್ಟೆಪ್ಸ್ ಬಗ್ಗೆ ಅಲ್ಲಿ ಎಲ್ಲ ಇಂಗ್ಲೀಷ್ ಸ್ಲೋಗನ್ನು, ಕನ್ನಡ ಸ್ಲೋಗನ್ ಹಾಕಿದ್ರು. ಸೊ ಅಲ್ಲಿ ಡೆಸ್ಕ್ಗಳನ್ನು ಕೂಡ ತುಂಬ ಚೆನ್ನಾಗಿದ್ವು. ಕ್ಲಾಸ್ ರೂಮಲ್ಲಿ ಡೆಸ್ಕ್ ತುಂಬ ಚೆನ್ನಾಗಿದ್ವು ಮತ್ತು ವಾತಾವರಣನೂ ಚೆನ್ನಾಗಿತ್ತು. ತುಂಬ ಸ್ಟ್ಯಾಂಡರ್ಡ್ ಇತ್ತು ಸ್ಕೂಲು. ನಾವು government ಶಾಲೆಗಳು ಇಷ್ಟು ಚೆನ್ನಾಗಿರ್ತವು ಅಂಥೇಳಿ ನಾನು ಅಂದ್ಕೊಂಡಿರಲಿಲ್ಲ. ಇಲ್ಲೆಲ್ಲ ಸ್ಲೋಗನ್ ಬರೆದಿದ್ದಾರೆ ನೋಡಿ. ಸೊ ನಾವು ಕೆಳಗೆ ಸ್ಟೆಪ್ಸ್ ಇಳಿದು ಬಂದ್ವಿ. ಇಳಿದು ಬಂದು ಇದು ಆಫೀಸ್ ರೂಮು. ನಾವು ಫಸ್ಟಿಗೆ ವಿಡಿಯೋ ಮಾಡಲಿಲ್ಲ, ಬರುವಾಗ ವಿಡಿಯೋ ಮಾಡ್ತಾಯಿದ್ದೆ. ಸೊ ಇಲ್ಲಿ ಕೆಳಗೆಲ್ಲ ಆಫೀಸ್ ರೂಮ್ಗಳಿದ್ವು. ಸೊ ಇಲ್ಲಿ ಮೇನ್ ಆಫೀಸ್ ರೂಮು. ಇದು ಪೂರ್ತಿ ಗ್ರೌಂಡು, ಇದು ಪ್ರೈಮರಿ ಶಾಲೆಯ ಪೂರ್ತಿ ಇದು ಗ್ರೌಂಡ್. ಆ ಕಡೆ ಸ್ಟೇಜ್ ಇದೆ. ಸೊ ಇದಿಷ್ಟು ಸ್ಕೂಲ್ ಬಿಲ್ಡಿಂಗ್ಸು, ಇಲ್ಲ ಕ್ಲಾಸಸ್ಗಳು ನಡೀತಾ ಇರೋದು. ಇಲ್ಲಿಂದ ಮುಂದಕ್ಕೆ ಹೋದ್ವಿ ಅಂತ. ಸೊ ಇದೇ ಊರಲ್ಲೇ ಹೈಸ್ಕೂಲ್ ಇತ್ತು, ಪಕ್ಕಕ್ಕೆ ಹೈಸ್ಕೂಲ್ ಇತ್ತು. 8th 9th 10th summer vacation ಅಂಥೇಳಿ 9th ಮಕ್ಕಳಿಗೆ ಕ್ಲಾಸ್ ಮಾಡ್ತೀವಿ ಅಂತ ಹೇಳಕ್ಕೆ ಹೋಗಿದ್ವಿ. ಸೊ ಇಲ್ಲಿ ಟೀಚರ್ಸ್ ಅಂತೂ ಹೈಸ್ಕೂಲ್ ಟೀಚರ್ಸು ಇಷ್ಟು ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದರು. ಎಲ್ಲ ಸ್ಕೂಲಲ್ಲೂ ಕೂಡ ಎಲ್ಲ government. ಸೊ HM ಅವ್ರು ಮಾತ್ರ ಕುಂದ್ರಿಸ್ಕೊಂಡು ಸ್ಕೂಲ್ ನೆನ್ಪು ಮರ್ತೋಗೈತೆ. ನಾವು ಒಂದೇ ದಿನ ಐದೈದು ಸ್ಕೂಲ್ ಆರು ಸ್ಕೂಲಿಗೆ ಹೋಗಿದ್ವಿ. ಸೊ ಹಾಗಾಗಿ ಊರ ಹೆಸರು ನಂಗೆ ಕರೆಕ್ಟಾಗಿ ಗೊತ್ತಾ ಇರಲಿಲ್ಲ. ಬಟ್ ಸರ್ ಕುಂದ್ರಿಸ್ಕೊಂಡು ಒಂದು ತುಂಬ ಹೊತ್ತು ಕುಂದ್ರಿಸ್ಕೊಂಡು ಹಿಂಗೆ ಮಾಡಿ ಹಿಂಗೆ ಮಾಡಿ, ಒಳ್ಳೆ ಕ್ವಾಲಿಫಿಕೇಷನ್ ಇದೆ, ಒಳ್ಳೆ ಡಿಸಿಷನ್ ತೊಗೊಂಡಿದ್ದೀರ, ಕೈ ಬಿಡಬೇಡ್ರಿ, ಚೆನ್ನಾಗಿ ಎಫರ್ಟ್ ಹಾಕಿ ಮಾಡಿ ಅಂತ ತುಂಬ ಚೆನ್ನಾಗಿ ಸಜೆಷನ್ ಕೊಟ್ಟರು. ಯಾರ್ಯಾರಿಗೆ ಈ government ಶಾಲೆ ಹೆಸರು ಗೊತ್ತಿದೆಯೋ, ಈ ಊರ ಹೆಸರು ಗೊತ್ತಿದೆಯೋ ಕಮೆಂಟ್ ಮಾಡಿ ನೋಡೋಣ ಅಂಥೇಳಿ.
ಸರಿಗೆ ಒಂದು ಸೆಕೆಂಡ್ thanks ಹೇಳಬೇಕು, ತುಂಬ ಚೆನ್ನಾಗಿ ಸಪೋರ್ಟಿವ್ ಆಗಿ ಮಾತಾಡಿದರು. School ಕನ್ಸ್ಟ್ರಕ್ಷನ್ ಮಾತ್ರ A1 ಇದೆ, ತುಂಬ ಚೆನ್ನಾಗಿದೆ. ಈ School ನೇಮು ಮತ್ತು ನನಗೆ ಊರ ಹೆಸರನ್ನು ಕಮೆಂಟ್. ಓಕೆ, ನೆಕ್ಸ್ಟ್ ಒಂದು ಸ್ಕೂಲಿಗೆ ಹೋಗಿದ್ವಿ. ನೆಕ್ಸ್ಟ್ ಇದು ಕೂಡ ಸರ್ಕಾರಿ ಶಾಲೆನೇ. ಇಲ್ಲಿ ಮಕ್ಕಳು ತುಂಬ ಚೆನ್ನಾಗಿದ್ರು, ಟೀಚರ್ಸು ಹಾಗೆ ಸಪೋರ್ಟಿವ್ ಆಗಿದ್ದರು, ತುಂಬ ಚೆನ್ನಾಗಿ ಮಾತಾಡ್ಸಿದ್ರು.
ನೋಡವನ್ ಎಷ್ಟ್ ಚಂದ ಹೇಳ್ತಾರ. ಏ, ಭಾಳ ಟ್ಯಾಲೆಂಟ್ ಅದ.
ಸೊ ನಾವು ಹೋದ ತಕ್ಷಣ ಮಕ್ಕಳೆಲ್ಲ ನವೋದಯ ಹೇಳಕ್ಕೆ ಬಂದಿದ್ದಾರೆ, ನವೋದಯ ಟ್ಯೂಷನ್ಗೆ ಹೇಳಕ್ಕೆ ಬಂದಿದ್ದಾರೆ ಅಂತ ಗೆಸ್ ಮಾಡೋಕೆ ಕೊಟ್ಟಿದ್ರು.
ಸೇರ್ಸ್ಕೊಂಡ್ಬಿಟ್ರೆ ಸೆಲೆಕ್ಟ್ ಆಗ್ಬಿಡ್ತೀರ ನಾವು ಅವರೇ.
ಅಲ್ಲೇ ಮಕ್ಕಳು.
ನವೋದಯ ಕ್ವಶನ್
ನಾವಿನ್ನೂ ಹೇಳಿಲ್ಲ, ಇನ್ನೂ ಜಸ್ಟ್ ಹೋಗ್ತಿದ್ವಿ. ಪಾಂಪ್ಲೆಂಟು ಕೂಡ ಕೈಯಲ್ಲಿ ತೋರಿಸಲ್ಲ, ಹಿಡ್ಕೊಂಡು ಹೊಂಟಿದ್ವಿ.
ಪಾಂಪ್ಲೆಂಟ್ ನೋಡ್ಲಿಲ್ಲ.
ಅವ್ರು ನವೋದಯಕ್ಕೆ ಹೇಳಕ್ಕೆ ಬಂದಿದ್ದಾರೆ ಅಂತ ಗೆಸ್ ಮಾಡ್ತಿದ್ರು. ಈ ಸ್ಕೂಲಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ಒಪಿನಿಯನ್ ಕೊಟ್ಟರು. ಬಟ್ School ಊರ ಹೆಸರು ನಂಗೆ ಗೊತ್ತಾಗಲಿಲ್ಲ ಬೇಗ. ಸೊ ಹಾಗಾಗಿ ಸ್ಕೂಲ್ದಷ್ಟೇ ನಾನು ರೆಕಾರ್ಡಿಂಗ್ ಮಾಡ್ಕೊಂಡಿದ್ದೀನಿ. ಇದು ಒಂದು School ಯಾವುದು ಅಂತ ಹೇಳಿ ಕಮೆಂಟ್ ಮಾಡಿ.
ಇನ್ನೊಂದ್ಸಲ LKG ಓದಂಗ ಆಗ್ಬಿಟ್ಟೈತಿ.
ಈ School ಹೆಸರು ಅಥವಾ ಈ ಊರ ಹೆಸರನ್ನು ಕಮೆಂಟ್ ಮಾಡಿ ಗೊತ್ತಿದ್ದರೆ. ಸೊ ಇದು ಆಫೀಸ್ ರೂಮ್ ಒಳಗೆ ವಿಡಿಯೋ ಮಾಡಿರೋದು. ಇದಿಷ್ಟು ಇವತ್ತಿನ ನನ್ನ ಬ್ಲಾಗ್. ಸೊ ನಾವು ನವೋದಯ ಕ್ಯಾನ್ವಸ್ಸಿಗೆ ಹೋಗಿರೋದು. ಸೊ ಯಾರಿಗೆಲ್ಲ ಇಷ್ಟ ಆಯಿತು ಕಮೆಂಟ್ ಮಾಡಿ, ಶೇರ್ ಮಾಡಿ, ಮತ್ತು ಲೈಕ್ ಮಾಡಿ, ಮತ್ತು ಸಜೆಷನ್ ಕೊಡಿ. Thank you. To be frank ಆಗಿ government ಶಾಲೆಗಳ ಬಗ್ಗೆ ಆಗಿರ್ಬೋದು, ಪ್ರೈವೇಟ್ ಶಾಲೆಗಳ ಬಗ್ಗೆ ಆಗಿರ್ಬೋದು, ನಿಮ್ಮ ಒಪಿನಿಯನನ್ನು ಹಂಚ್ಕೊಳ್ಳಿ. Thank you.